ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಇಷ್ಟೇ. ಮೇಲುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಯಲ್ಲಿ ರೈತರು ತಮ್ಮ ಜಮೀನಿಗೆ ಮಣ್ಣನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಆದರೆ ಈ ಜಾಗದಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಪಂಚಾಯಿತಿಯವರಾಗಲಿ ಈ ಜಾಗಕ್ಕೆ ಯಾವುದೇ ರೀತಿಯ ಬಿಲ್ಗಳನ್ನು ಮಾಡ್ಕೋಬಾರ್ದು. ಮತ್ತು ಬಿಲ್ ಮಾಡ್ಕೊಂಡಿದ್ದೇ ಆದಲ್ಲಿ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈ ಹಿಂದೆ ಆಲ್ರೆಡಿ ಜನಪ್ರತಿನಿಧಿಗಳು ಬೇರೆಯವ್ರು ಮಾಡ್ತಿ ಮಾಡಿರ್ತಕ್ಕಂಥ ಕೆಲಸಕ್ಕೇ ಬಣ್ಣ ಬಳಿದು ಬಿಲ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ವಿಡಿಯೋನ ಮುಂಚೆನೇ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಸಂಬಂಧಪಟ್ಟಂಗೆ ಯಾರೂ ಈ ಜಾಗದಲ್ಲಿ ಯಾವುದೇ ಕೆಲಸ ಮಾಡಿ ಬಿಲ್ಗಳನ್ನ ತಗೋಬಾರ್ದು. ಪಂಚಾಯಿತಿಯವರು ಅಷ್ಟೇ, ಪಂಚಾಯಿತಿಗೆ ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಅಷ್ಟೇ, ಈ ಜಾಗಕ್ಕೆ ಯಾವುದೇ ರೀತಿಯ ಬಿಲ್ಗಳನ್ನು ಮಾಡಬಾರ್ದು. ಇದು ಇದರಿಂದ ಮುಂದೆ ಏನು ಬೇಕಾದರೂ ಮಾಡ್ಕೊಂಡು ಅಲ್ಲಿಗೆ ಬಿಲ್ ಮಾಡ್ಕೋಬೋ ಮಾಡ್ಕೊಂಡ್ಲಿ, ನಾವು ಬೇಡ ಅನ್ನಲ್ಲ. ಆದರೆ ಇಲ್ಲಿ ರೈತರು ತೆಗ್ದಿರ್ತಕ್ಕಂಥ ಜಾಗಕ್ಕೆ ರೈತರು ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ಅವರು ಮಣ್ಣನ್ನು ತೆಗೆಸ್ಕೊಂಡಿರ್ತಾರೆ. ಆ ಜಾಗಕ್ಕೇ ಮತ್ತೆ ಇವ್ರು ಯಾರೂ ಬಿಲ್ ಮಾಡಿಸ್ಕೋಬಾರ್ದು ಅಂತ ಈ ಮೂಲಕ ಹೇಳ್ತಾ, ಪಂಚಾಯಿತಿಯವರು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಜ ಗಮನ ಹರಿಸ್ಬೇಕು. ಯಾವುದೇ ರೀತಿಯಾಗಿ ಇದನ್ನು ಬಿಲ್ ಮಾಡಿಕೊಡ್ಬಾರ್ದು.